Hi hello friends, welcome back to Vaishu tips. ನಿಮಗೂ ಕೂಡ ತುಂಬಾ ವೈಟ್ ಹೇರ್ ಸಮಸ್ಯೆ ಕಾಡ್ತಿದ್ರೆ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ಟ್ರೈ ಮಾಡಿಬಿಡಿ ಸ್ನೇಹಿತರೆ. ಯಾಕಂದರೆ ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ ಹಾಗೂ ಇದರಿಂದ ನಿಮಗೂ ಏನು ಲಾಸ್ ಇಲ್ಲ ಸ್ನೇಹಿತರೆ. ಮಾಡೋದ್ರಿಂದ ಬೆನಿಫಿಟ್ಸೇ ಜಾಸ್ತಿ ಇರೋದ್ರಿಂದ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಇವಾಗಲಂತೂ ಎಲ್ರದ್ದು ಒಂದೇ ಸಮಸ್ಯೆ ಆಗಿಬಿಟ್ಟಿದೆ, ವೈಟ್ ಹೇರ್ಸ್ ಹೇಗೆ ರಿಮೂವ್ ಮಾಡ್ಕೊಳ್ಬೋದು, ಅದು ಕೂಡ ನ್ಯಾಚುರಲ್ ಆಗಿ ಅಂತ. ಸ್ವಲ್ಪ ಜನಕ್ಕಂತೂ ಕೆಮಿಕಲ್ ಇರುವಂಥ ಡ್ರೈಗಳಾಗಿರ್ಬೋದು ಅಥವಾ ಹೇರ್ ಪ್ಯಾಕ್ಗಳಾಗಿರ್ಬೋದು ಅವರಿಗೆ ಸೂಟ್ ಆಗ್ತಾ ಇರೋದಿಲ್ಲ ಸ್ನೇಹಿತರೆ. ಅವರು ಕೂಡ ನ್ಯಾಚುರಲ್ ಆಗಿ ಯಾವ ರೀತಿ ಅವರು ವೈಟ್ ಹೇರ್ಸ್ನ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ಟಿಪ್ಸ್ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ಒಂದು ತಿಂಗಳು ಇದನ್ನು ಯೂಸ್ ಮಾಡ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಅಂತ ನೀವೇ ನೋಡಿ ಶಾಕ್ ಆಗಿಬಿಡ್ತೀರ. ಹಾಗೂ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಶೈನಿಯಾಗಿ ಆ್ಯಂಡ್ ಕಪ್ಪಗಾಗಿ ಉದ್ದವಾಗಿ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ವೈಟ್ ಹೇರ್ ಸಮಸ್ಯೆ ಯಾವುದೇ ಏಜಲ್ಲಾದರೂ ಕೂಡ ಇದನ್ನು ನಾವು ರಿಮೂವ್ ಮಾಡ್ಕೊಳ್ಬೋದು. ನಾನಿಲ್ಲಿ ತುಂಬಾ ನ್ಯಾಚುರಲ್ ಆಗಿ ಯೂಸ್ ಮಾಡ್ತಾ ಇರೋದು ಪದಾರ್ಥಗಳನ್ನು, ಹಾಗೂ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು ಸ್ನೇಹಿತರೆ. ಆ್ಯಂಡ್ ನಾನಿಲ್ಲಿ ಪೊಟ್ಯಾಟೊ ಮೇಲಿನ ಸಿಪ್ಪೆನ ಯೂಸ್ ಮಾಡಿಕೊಂಡು ನಮ್ಮ ಹೇರ್ಸ್ಗೆ ಯಾವ ರೀತಿಯಾಗಿ ಬ್ಲ್ಯಾಕ್ ಕನ್ವರ್ಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತಾ ಇರೋದು. ಪೊಟ್ಯಾಟೊ ನಾವು ಸುಲಿದು ಬಿಟ್ಟು ಅದ್ರ ಸಿಪ್ಪೆನ ಬಿಸಾಕೋ ಬದಲು ಅದನ್ನು ನಾವು ಎಷ್ಟು ಬೆನಿಫಿಟ್ಸ್ ಇದೆ ನಮ್ಮ ಹೇರ್ಸ್ಗೆ ಅಂತ ನಾನು ಹೇಳ್ಕೊಡ್ತೇನೆ ಸ್ನೇಹಿತರೆ. ಅದರಿಂದ ನಮ್ಮ ಕೂದಲು ತುಂಬಾ ನ್ಯಾಚುರಲ್ ಆಗಿ ನಾವು ಬ್ಲ್ಯಾಕ್ ಮಾಡ್ಕೊಳ್ಬೋದು. ಹಾಗೂ ನಾನು ಈ ಒಂದು ಆಲೂಗಡ್ಡೆ ಸಿಪ್ಪೆಯಿಂದ ಸ್ವಲ್ಪ ಸಿಪ್ಪೆನ ತಕ್ಕೊಂಡಿಟ್ಕೊಂಡಿದ್ದೆ. ನಿಮಗೆ ಯಾವ ರೀತಿ ನೋಡಿದ್ರೆ ನೀವು ಶಾಕ್ ಆಗ್ತೀರ ಸ್ನೇಹಿತರೆ, ಅಷ್ಟು ಒಳ್ಳೆಯದು ಈ ಒಂದು ಸಿರಮ್ ರೀತಿ ಅನ್ಬೋದು, ನೀವು ಟಾನಿಕ್ ರೀತಿ ಅನ್ಬೋದು ಅಥವಾ ಹೇರ್ ಡ್ರೈ ಅನ್ಬೋದು, ತುಂಬಾ ಒಳ್ಳೆಯದು ಸ್ನೇಹಿತರೆ ನಿಮ್ಮ ಹೇರ್ಸ್ಗೆ. ಇವಾಗ ನಾನೊಂದು ಕಬ್ಬಿಣದ ಪಾತ್ರೆನ ತೊಗೊಂಡಿರೋದು. ಕಬ್ಬಿಣದ ಪಾತ್ರೆ ಅಂತೂ ನಮ್ಮ ವೈಟ್ ಹೇರ್ಸ್ಗೆ ತುಂಬಾ ಒಳ್ಳೆಯದು, ಬ್ಲ್ಯಾಕಾಗಿ ಕನ್ವರ್ಟ್ ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇವಾಗಲಂತೂ ತುಂಬಾ ಯಂಗ್ ಏಜಲ್ಲಿ ವೈಟ್ ಹೇರ್ ಸಮಸ್ಯೆ ಜಾಸ್ತಿಯಾಗಿ ಕಾಣಿಸ್ತಾ ಇರೋದಂತೂ ಎಲ್ರಿಗೂ ಗೊತ್ತಿದೆ. ನಾನಿವಾಗ ಕಬ್ಬಿಣದ ಪಾತ್ರೆಯಲ್ಲಿ ಸ್ವಲ್ಪ ಆಲೂಗಡ್ಡೆ ಸಿಪ್ಪೆನ ಹಾಕ್ಕೊಂಡಿರೋದು. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಚಾಯ್ ಪೌಡರ್ನ ಹಾಕ್ಕೊಂಡಿರೋದು, ಅಂದರೆ ಟೀ ಪೌಡರ್ನ ಹಾಕ್ಕೊಂಡಿರೋದು. 1 ಸ್ಪೂನಷ್ಟು ಟೀ ಪೌಡರ್ ಹಾಕ್ಕೊಂಡ್ಬಿಡಿ. ಆ್ಯಂಡ್ 1 ಸ್ಪೂನಷ್ಟು ಇನ್ಸ್ಟೆಂಟ್ ಬ್ರೂ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಈ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಈ 3 ಇಂಗ್ರೀಡಿಯೆಂಟ್ಸ್ ಅಂತೂ ಯಾರ ಮನೆಯಲ್ಲಿರಲ್ಲ ಹೇಳಿ ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುವಂಥ ಈ 3 ಇಂಗ್ರೀಡಿಯೆಂಟ್ಸ್ನಿಂದ ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಮಾಡ್ಕೊಳ್ಬೋದು ನೋಡಿ ಸ್ನೇಹಿತರೆ. ಇವಾಗ ನಾನು 1 ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿರೋದು ಇದ್ರ ಒಳಗಡೆ. ಆ್ಯಂಡ್ ಇವಾಗ ಗ್ಯಾಸ್ನ ಆನ್ ಮಾಡಿಬಿಟ್ಟು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ವಿ.
ಏನಪ್ಪ ಟೀ ಪೌಡರ್ ಹಾಕು, coffee powder ಹಾಕೊಂಡಿದ ತಕ್ಷಣ ಇದ್ರ ಕಲರ್ ತುಂಬಾ ರೆಡ್ಡಿಶ್ ಆಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀರಲ್ವ? ಇವಾಗ ನೀವೇ ರಿಸಲ್ಟ್ ನೋಡಿ ಸ್ನೇಹಿತರೆ. ಯಾಕಂದರೆ ಇದ್ರೊಳಗಡೆ ಆಲೂಗಡ್ಡೆ ಸಿಪ್ಪೆನ ಹಾಕಿರೋದಲ್ವ, ಅದು ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯದು. ಆ್ಯಂಡ್ ನಮ್ಮ ಹೇರ್ ಕೂಡ ಬೆಳೀತಾ ಇಲ್ಲಾಂದರೆ ರೀಗ್ರೋತ್ ಕೂಡ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಇವಾಗ ಇದನ್ನು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗಲಂತೂ ಎಷ್ಟು ಜನರು ವೈಟ್ ಹೇರ್ ಸಮಸ್ಯೆಗೆ ನ್ಯಾಚುರಲಾಗಿ ಈ ರೀತಿ ಹೋಮ್ ರೆಮಿಡೀಸ್ನ ಯೂಸ್ ಮಾಡೋ ಬದಲು ಎಷ್ಟೆಲ್ಲ ಕೆಮಿಕಲ್ನ ಯೂಸ್ ಮಾಡ್ತಾ ಇದ್ದಾರಂತ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತು ಸ್ನೇಹಿತರೆ. ಕೆಮಿಕಲ್ ಯುಕ್ತವಾದಂಥ ಡೈಗಳನ್ನ ಹಾಕ್ಕೊಂಡ್ಬಿಟ್ಟು ಅವ್ರ ಕೂದಲನ್ನು ತುಂಬಾ ಹಾಳು ಮಾಡ್ಕೋತಾ ಇರೋದು ಸ್ನೇಹಿತರೆ. ಇವಾಗಲಂತೂ ನಮ್ಮ ಒಂದು ಎಷ್ಟು ಸೌಂದರ್ಯವಾಗಿ ಕಾಣಿಸ್ಬೇಕಂದ್ರೆ ನಮ್ಮ ಹೇರ್ಸ್ ಕೂಡ ಚೆನ್ನಾಗಿರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದ್ರ ಬದಲಾಗಿ ನಾವು ತುಂಬಾ ಅಂದರೆ ಸ್ವಲ್ಪ ಟೈಮಲ್ಲೇ ನಮ್ಮ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ನಾವು ಈ ರೀತಿ ಕೆಮಿಕಲ್ ಯುಕ್ತವಾದಂಥ ಮೆಹಂದಿಗಳು ಅಥವಾ ಡೈಗಳನ್ನ ಹಾಕ್ಕೊಳ್ತಾ ಬರ್ತೀವಿ ಹಾಗೂ ನಮ್ಮ ಕೂದಲು ತಕ್ಷಣದಲ್ಲಿಯೇ ಬ್ಲ್ಯಾಕ್ ಮಾಡ್ಕೋತಾ ಹೋಗ್ತೇವೆ ಸ್ನೇಹಿತರೆ. ಅದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಕೂದಲು ಸ್ವಲ್ಪ ದಿನದ ಮಟ್ಟಿಗೆ ಬ್ಲ್ಯಾಕ್ ಆಗಿ ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ವೈಟ್ ಹೇರ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೂ ನಮ್ಮ ಕೂದಲು ಬೆಳವಣಿಗೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಕೆಮಿಕಲ್ ಯುಕ್ತವಾದಂಥ ಡೈಗಳನ್ನ ಬಳಸಿ ನಮ್ಮ ಸ್ಕ್ಯಾಲ್ಪಲ್ಲಿ ತುಂಬಾ ಹಾನಿಕಾರಕ ಉಂಟಾಗುವಂಥ ಅಂಶಗಳಿರುತ್ತೆ. ಆ ಒಂದು ಕೆಮಿಕಲ್ ಯುಕ್ತವಾದಂಥ ಡೈಗಳಾಗಿರ್ಬೋದು ಅಥವಾ ಮೆಹಂದಿಗಳಾಗಿರ್ಬೋದು, ಅದರಿಂದ ನಮ್ಮ ಸ್ಕ್ಯಾಲ್ಪಲ್ಲೂ ಈಚಿಂಗ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಗುಳ್ಳೆಗಳಾಗ್ತಾ ಹೋಗುತ್ತೆ. ಸ್ವಲ್ಪ ಜನಕ್ಕೆ ಸೂಟ್ ಆಗೋದಿಲ್ಲ ಸ್ನೇಹಿತರೆ. ಇವಾಗ ಈ ಒಂದು ಮೆಹಂದಿ ಅಥವಾ ಹೇರ್ ಪ್ಯಾಕ್ ಅಥವಾ ಹೇರ್ ಸಿರಮ್ ಅನ್ಬೋದು, ಸ್ವಲ್ಪ ಇವಾಗ ಕುದ್ದಿದ್ದಾಗಿದೆ. ಯಾವ ರೀತಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂತ ನೀವೇ ನೋಡ್ತಿದ್ರಲ್ವ ಸ್ನೇಹಿತರೆ. ತುಂಬಾ ಕಪ್ಪು ಬಣ್ಣಕ್ಕೆ ಬಂದಿರೋದು ಈ ಒಂದು ಹೇರ್ ಸಿರಮ್ ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯದು. ಇವಾಗ ಇದನ್ನು ಇನ್ನೂ ಒಂದು 2 ಮಿನಿಟ್ಸ್ವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋತಾ ಇರೋದು. ಇವಾಗ ಸ್ಪೂನಲ್ಲಿ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬಂದಿದೆ ಅಂತ ನೀವೇ ನೋಡ್ತಿದ್ದೀರ ಅಲ್ವಾ ಲೈವ್ ರಿಸಲ್ಟಲ್ಲಿ. ನಾನು ಇದರೊಳಗಡೆ ಯಾವುದೇ ಒಂದು ಡೈ ಹಾಕಿಲ್ಲ ಅಥವಾ ಯಾವುದೇ ಒಂದು ಕೆಮಿಕಲ್ ವಸ್ತುಗಳನ್ನು ಯೂಸ್ ಮಾಡಿಲ್ಲ ಸ್ನೇಹಿತರೆ. ತುಂಬಾ ನ್ಯಾಚುರಲ್ ಆಗಿ ಈ 3 ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಇಷ್ಟು ನಮಗೆ ಕಪ್ಪು ಬಣ್ಣಕ್ಕೆ ಬಂದಿರುವಂಥ ಈ ಒಂದು ಸಿರಮ್ ಇವಾಗ ರೆಡಿ ಆಗ್ತಾ ಇರುವಂಥದ್ದು. ಈ ಒಂದು ಸಿರಮ್ ಮಾಡಲು ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು ಹಾಗೂ ಸ್ವಲ್ಪನೇ ಕಡಿಮೆ ಇಂಗ್ರೀಡಿಯೆಂಟ್ಸ್ನಿಂದ ನಾವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇವಾಗ ಈ ಒಂದು ಸಿರಮ್ ರೆಡಿ ಆಗೋಗ್ಬಿಟ್ಟಿದೆ. ನಾನು ಇದನ್ನು ಒಂದು 10 ಮಿನಿಟ್ಸ್ವರೆಗೂ ಇದನ್ನು ತಣ್ಣಗಾಗಲು ಹಾಗೆ ಬಿಟ್ಟಿರ್ತೇನೆ ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ತೋರಿಸ್ತೇನೆ ಇದನ್ನು ಯಾವಾಗ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಇದು ನಿಮ್ಮ ಹೇರ್ಸ್ಗೆ ಇವಾಗಲಂತೂ ಚಿಕ್ಕ ಮಕ್ಕಳಿಗೂ ತುಂಬಾ ವೈಟ್ ಹೇರ್ ಸಮಸ್ಯೆ ಕಾಡ್ತಿರೋದು ಗೊತ್ತೇ ಇದೆ.
ಅವರಿಗೂ ಕೂಡ ಈ ಒಂದು ಸಿರಮ್ನ ಹಚ್ತಾ ಬಂದರೆ ಬುಡದಿಂದಲೇ ಅವ್ರ ಹೇರ್ಸ್ ವೈಟ್ ಹೇರ್ಸ್ ಕಪ್ಪಗಾಗೋಗ್ಬಿಡುತ್ತೆ. ಹಾಗೂ ನಾನಿಲ್ಲೊಂದು ಬೌಲ್ನ ತೊಗೊಂಡ್ಬಿಟ್ಟು ಅದ್ರ ಒಳಗಡೆ ಈ ಒಂದು ಸಿರಮ್ನ ಈ ರೀತಿ ಶೋಧಿಸ್ಕೋತಾ ಇರೋದು ಫ್ರೆಂಡ್ಸ್. ಇವಾಗ ಅಷ್ಟು ಸಿರಮ್ ತಣ್ಣಗಾಗೋಗ್ಬಿಟ್ಟಿದೆ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬಂದಿರೋದಂತ. ತುಂಬಾ ನಮ್ಮ ಹೇರ್ಸ್ಗೆ ಒಳ್ಳೆಯದು ಈ ಒಂದು ಸಿರಮ್. ಇದನ್ನು ನೀವು ಮಲ್ಕೊಳ್ಳೋದಕ್ಕೂ ಮುಂಚೆ ಅಪ್ಲೈ ಮಾಡಿದ್ರು ನಡೆಯುತ್ತೆ ಫ್ರೆಂಡ್ಸ್. ನೀವು ಸಿರಮ್ ರೀತಿಯಾಗಿ ಹಚ್ಕೊಂಡ್ಬಿಟ್ಟು ನಿಮ್ಮ ತಲೆಯಲ್ಲಿ ಮಸಾಜ್ ಮಾಡ್ಕೋತಾ ಬನ್ನಿ. ಈ ರೀತಿಯಾಗಿ ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಒಳ್ಳೆ ಒಂದು ನ್ಯಾಚುರಲ್ ಹೇರ್ ಡ್ರೈ ಅಥವಾ ಸಿರಮ್ ರೆಡಿ ಆಗಿರುವಂಥದ್ದು. ಇದನ್ನು ನೀವು ಒಂದು ಮಂತ್ವರೆಗೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಬೀಳೋದಿಲ್ಲ.